ವಿಧಾನ ಪರಿಷತ್ ಮಾಜಿ ಸದಸ್ಯ MC ವೇಣುಗೋಪಾಲ್ ಅವರನ್ನು ವಿಧಾನ ಪರಿಷತ್ ಸದಸ್ಯರಾಗಿ ಆಯ್ಕೆ ಮಾಡಿ ಮುಂದುವರಿಸಲು ಪಕ್ಷದ ವರಿಷ್ಠರು ಮುಂದಾಗಬೇಕು ಎಂದು ಜಿಲ್ಲಾ ಕಾಂಗ್ರೆಸ್ ಪ್ರಧಾನ ಕಾರ್ಯದರ್ಶಿ ಹಾಗೂ ತುಮಕೂರು ಗ್ರಾಮಾಂತರದ ಎಸ್ಟಿ ಶ್ರೀನಿವಾಸ್ ಅವರು ಒತ್ತಾಯಿಸಿದರು. ಅವರು ತುಮಕೂರು ನಗರದ ಬಿಎಚ್ ರಸ್ತೆಯ ಖಾಸಗಿ ಹೋಟೆಲ್ ಸಭಾಂಗಣದಲ್ಲಿ ಇಂದು ಸುದ್ದಿಗೋಷ್ಠಿ ಉದ್ದೇಶಿಸಿ ಮಾತನಾಡಿದರು. ಚುನಾವಣೆ ಸಂದರ್ಭಗಳಲ್ಲಿ ಕಾಂಗ್ರೆಸ್ ಪಕ್ಷದ ಉಸ್ತುವಾರಿಯಾಗಿ ತುಮಕೂರು ಜಿಲ್ಲೆಯಲ್ಲಿ ಪಕ್ಷ ಸಂಘಟನೆಗೆ ಸಾಕಷ್ಟು ಶ್ರಮಿಸಿದ್ದಾರೆ. ಹೀಗಾಗಿ ಈ ಬಾರಿ MC ವೇಣುಗೋಪಾಲ್ ಅವರಿಗೆ ವಿಧಾನ ಪರಿಷತ್ಗೆ ಆಯ್ಕೆ ಮಾಡಿದರೆ ಕಿರಿಯ ರಾಜಕಾರಣಿಗಳು ಮುಂಚೂಣಿಗೆ ಬರಲು ಸಾಧ್ಯವಿದೆ ಎಂದರು. ಸುದ್ದಿಗೋಷ್ಠಿಯಲ್ಲಿ ಕೆಪಿಸಿಸಿ ಸಾಮಾಜಿಕ ಜಾಲತಾಣದ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಸೈಯದ್ ಸಾದತ್, ವಕೀಲರಾದ ರಘುಕುಮಾರ್, ಕಾಂಗ್ರೆಸ್ ಮುಖಂಡರಾದ ಲೋಕೇಶ್, ಚಿತ್ರನಟ ಮೋಹನ್ ಕುಮಾರ್ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.
ಹಾಗಾಗಿ ಕಾಂಗ್ರೆಸ್ ಪಕ್ಷ ರಾಜ್ಯದಲ್ಲಿ ಅಧಿಕಾರಕ್ಕೆ ಬಂದಿದೆ. ಗ್ಯಾರಂಟಿ ಯೋಜನೆಗಳಿಂದಾಗಿ ಅಧಿಕಾರ ಸಿಕ್ಕಿದೆ. ಬಡ ಜನರು ಕಾಂಗ್ರೆಸ್ ಪಕ್ಷನ ಕೈ ಹಿಡಿದಿದ್ದಾರೆ. ಹಾಗಾಗಿ ಅವ್ರಿಗೆ ನೀವೇನಾದರೂ ಒತ್ತಾಯ ಮಾಡ್ತೀರಾ DK ಶಿವಕುಮಾರ್ಗೆ, ಸಿದ್ದರಾಮಯ್ಯಗೆ?
ಇಲ್ಲಿ ಒತ್ತಾಯ ಅನ್ನೋಕ್ಕಿಂತ ಹೆಚ್ಚಾಗಿ ನಾವು ವರಿಷ್ಠರನ್ನ ಮನವಿ ಮಾಡ್ಕೊಬೋದು. ಈಗ ಅವರ ಯೋಗದಾನ ಏನಿದೆ, ನಮ್ಮನ್ನೆಲ್ಲ ಅವ್ರು ಬೆಳೆಸಿರೋದ್ರಿಂದ ನಮ್ಮ ಒಂದು ಆಸೆ ಪ್ರಕಾರ ಅವ್ರಿಗೊಂದು ಅವಕಾಶ ಮಾಡಿಕೊಡಿ ಅಂತೇಳಿ ನಾವು ಈ ಮುಖಾಂತರ ಕೇಳ್ಕೊಬೋದು.
ಅಲ್ಲ, ನಿಮ್ಗೇನು ಆಸೆ ಆಕಾಂಕ್ಷೆಗಳಿಲ್ವಾ?
ಅಲ್ಲ, ಇರುತ್ತೆ, ಎಲ್ಲದಕ್ಕೂ ಒಂದು ಸಮಯ ಸಂದರ್ಭ ಅನ್ನೋದು ಇರುತ್ತಲ್ಲ ಸರ್.
ಲೋಕಸಭಾ ಚುನಾವಣೆಯಲ್ಲಿ ನಾಪತ್ತೆ ಆಗಿರುವಂಥ ಶ್ರೀನಿವಾಸ್ ಅವರು MLC ಚುನಾವಣೆಯಲ್ಲಿ ಈಗ ಕಾಣಿಸ್ತಾ ಇದ್ದೀರಾ.
ಲೋಕಸಭಾ ಚುನಾವಣೆಯಲ್ಲಿ ನಾಪತ್ತೆ ಆಗಿರ್ಲಿಲ್ಲ, ದೊಡ್ಡ ಮಟ್ಟದಲ್ಲಿ ಒಂದು ನಮಗೆ ನಾಯಕತ್ವ ಕೊಡಿ ಅಂತ ಕೇಳಿದ್ದೆ, ಅದು ಅವಕಾಶಗಳು ಸಿಕ್ಕಿರ್ಲಿಲ್ಲ. ಈಗ ಮುಂದೆ ಸಿಗುತ್ತೆ ಅನ್ನೋ ಒಂದು ಆಶಾಭಾವನೆ ಇದೆ. ನಾವು ಕೆಲಸ ಏನೋ ಮಾಡಿದೀವಿ.
ನೀವು ರಾಜೀನಾಮೆ ಕೊಡ್ತೀನಿ ಅಂತ ಹೇಳಿದ್ರಲ್ಲ ಸರ್?
ರಾಜೀನಾಮೆ ಕೊಡ್ತೀನಿ ಅಂತ ಹೇಳಿದ್ದೆ, ಅದು ಅಂಗೀಕಾರ ಆಗ್ಲಿಲ್ಲ. ಕಂಟಿನ್ಯೂ ಆಗು ಅಂತ ಹೇಳಿದ್ರು ವರಿಷ್ಠರು. ಹೇಳಿದ್ಮೇಲೆ ನಾವು
ನಿಮ್ ಬೇಡಿಕೆ ಏನಿತ್ತು ಸರ್?
ಬೇಡಿಕೆ ಏನಿತ್ತು ಅಂತಂದ್ರೆ, ಈಗ ನಮ್ಮ ಹಳೆ ಕಾಂಗ್ರೆಸ್ ಕಾರ್ಯಕರ್ತರು ಏನಿದ್ರು ಅವ್ರಿಗೆಲ್ಲರಿಗೂ ಸ್ವಲ್ಪ ಗ್ರಾಮಾಂತರದಲ್ಲಿ ಒಂದ್ ಒಳ್ಳೆ ಸ್ಥಾನಮಾನ ಮಾಡ್ಕೊಡಿ ಅಂತ ಬೇಡಿಕೆ ಇಟ್ಟಿದ್ದೆ.
ಗ್ರಾಮಾಂತರದಲ್ಲಿ ನಿಮ್ಮ ರಾಜಕೀಯದ ಭವಿಷ್ಯ ಅದು ಜಿಲ್ಲಾ ಪಂಚಾಯತಿನ ಇಲ್ಲ ಅಂತಂದ್ರೆ ಮುಂದಿನ ಬರ್ತಕ್ಕಂಥ ಶಾಸಕ ಸ್ಥಾನನ?
ಅಲ್ಲ, ಈಗ ನಾನ್ ನೆಕ್ಸ್ಟ್ ಯಾವಾಗೂ ನೆಕ್ಸ್ಟ್ ಕಾಂಗ್ರೆಸ್ ಪಕ್ಷದಿಂದ ತುಮಕೂರು ಗ್ರಾಮಾಂತರಕ್ಕೆ MLA ಟಿಕೆಟ್ಗೆ ಆಕಾಂಕ್ಷಿಯಾಗಿದ್ದೀನಿ. ನಾನು ಆ ನಿಟ್ಟಿನಲ್ಲೇ ಕೆಲಸ ಮಾಡ್ತೀನಿ, ಪಕ್ಷ ಸಂಘಟನೆ ಮಾಡ್ತೀನಿ. ಅವಕಾಶ ಮುಂದಕ್ಕೆ ಸಿಗುತ್ತೆ ಅನ್ನೋ ಒಂದು ಆಶಾಭಾವನೆ ನನಗೂ ಇದೆ.
ಅಲ್ಲ, ನಿಮ್ಮ ವರ್ಚಸ್ಸು ಪಕ್ಷದಲ್ಲಿ ಗುರುತಿಸೋದು ಕಮ್ಮಿ ಆಗಿದೆ ಅಥವಾ ಹೆಚ್ಚಾಗಿದೆ?
ಕಮ್ಮಿ ಹೆಚ್ಚು ಏನಿರಲ್ಲ ಸರ್, ಇದು ಮಳೆ ಬಂದಾಗ ಹರಿಯೋ ನೀರು ಜಾಸ್ತಿ ಆಗುತ್ತೆ, ಬೇಸಿಗೆಗಾಲದಲ್ಲಿ ಕಮ್ಮಿ ಆಗುತ್ತೆ. ಹಂಗಾಗಿ ನಾಯಕತ್ವ ಯಾವಾಗೂ ಸಿಕ್ಕೋದಿಲ್ಲ.
ಮುದ್ದಹನುಮೇಗೌಡರು ಅಂತರ ಕಾಯ್ಕೊಂಡ್ರ ಅಂತ ನಿಮ್ಮಿಂದ ಅಂತ?
ಸರ್?
ಮುದ್ದಹನುಮೇಗೌಡರು ನಿಮ್ಮ ನಾಯಕತ್ವ ಬಳಸ್ಕೊಳ್ಳಿಲ್ವಾ ಅಂತ?
ಇಲ್ಲ, ನಾಯಕತ್ವ ಅಂತಂದ್ರೆ ಈಗ ಇದು ದೊಡ್ಡ ಚುನಾವಣೆ, ಲೋಕಸಭಾ ಚುನಾವಣೆ ಅನ್ನೋದು ಒಂದು 8 ಕ್ಷೇತ್ರದಲ್ಲಿ ಇದಾಗುತ್ತೆ. ಹಾಗಾಗಿ ಅವ್ರದ್ದೇ ಆದಂತ ಒಂದು ಅಭ್ಯರ್ಥಿಗಳಿಗೆ ಅವ್ರದ್ದೇ ಆದಂತ ಒಂದು ಬಲ ಇರುತ್ತೆ, ಒಂದು ಟೀಮ್ ಇರುತ್ತೆ.
ನಮ್ಮ ಕೆಲಸ ನಾವು ಮಾಡಿದೀವಿ.
ಅಲ್ಲ, ಗ್ರಾಮಾಂತರದಲ್ಲಿ ನಿಮ್ಮದೇ ಆದಂತ ಒಂದು ವರ್ಚಸ್ಸಿದೆ, ಅದನ್ನ ಗುರುತಿಸಲ್ಲಿ ಪಕ್ಷ ವಿಫಲ ಆಯ್ತಾ ಅಂತ.
ಅದೇ ಹೇಳೋದಲ್ಲ, ಈಗ ಒಂದೊಂದ್ಸತಿ ಏನಾಗುತ್ತೆ, ಯಾವಾಗೂ ಎಲ್ಲಾ ನಾಯಕರಿಗೂ ಎಲ್ಲಾ ಸಮಯದಲ್ಲೂ ಅವಕಾಶಗಳು ಸಿಗೋದಿಲ್ಲ. ಈಗ ಅದನ್ನೇನು ಮಾಡಕ್ಕಾಗೋದಿಲ್ಲ, ಅದೆಲ್ಲ ಇರ್ತದೆ ಅಪ್ಸ್ ಅಂಡ್ ಡೌನ್ಸ್ ಅಂತ ಏನ್ ಕನ್ಸಿಡರ್ ಮಾಡ್ತೀವಿ, ಇದನ್ನ ಆ ರೀತಿ ಕನ್ಸಿಡರ್ ಮಾಡ್ತೀವಿ.
ಅಲ್ಲ, ನಿಮ್ಮನ್ನು ಬಳಸ್ಕೊಳ್ಳಿಲ್ವಾ ಅಂತ ಪಕ್ಷ?
ಅವರು ಬಳಸ್ಕೊಳ್ಳಿ ಅಂತ ಕೇಳಿದ್ವಿ, ಆದ್ರೆ ನಾವು ಕೆಲಸ ಅಂತೂ ಮಾಡಿದೀವಿ. ಪಕ್ಷಕ್ಕೆ ನಮ್ದೇ ಏನ್ ಕೊಡುಗೆ ಕೊಡ್ಬೇಕಾಗಿತ್ತು ನಾವು ಕೊಟ್ಟಿದ್ದೀವಿ.
ಯಾವ್ದು ಆಕಾಂಕ್ಷಿ ಸರ್ ನೀವು?
ಮುಂದಕ್ಕೆ ನೆಕ್ಸ್ಟ್ MLA ticket ಆಕಾಂಕ್ಷಿ.
ಅಲ್ಲ, ಅದ್ ಬಿಟ್ರೆ ಈಗ ಈ ಪ್ರಸ್ತುತ ಏನ್
ಅಲ್ಲ, ಈಗ MLC ಚುನಾವಣೆಯಲ್ಲಿ
ಇಲ್ಲ ಇಲ್ಲ ಇಲ್ಲ, MLC ಚುನಾವಣೆಗೆ ನಾನೇನು ಇಲ್ಲ, ನಾನೇನು ಕೇಳಿಲ್ಲ.
ತಾವೇನಾದ್ರು ಆಕಾಂಕ್ಷಿನ? ಅಲ್ಲ, ಯಾಕೆಂದ್ರೆ ಸರ್ಕಾರ ಇನ್ನು 4 ವರ್ಷ ಇರುತ್ತಲ್ಲ, ಈಗ MLC ಬಂದಿದೆ, ಅದಕ್ಕೇನಾದ್ರು
ನಿಗಮ ಮಂಡಳಿ ಯಾವ್ದಾದ್ರು
ಅದಕ್ಕೆ ಬೇಕಾದಂತ ಅರ್ಹತೆ ಮತ್ತು ಸಮಯ ಇನ್ನೂ ಕೂಡಿ ಬಂದಿಲ್ಲ.
ಸರ್ಕಾರ ನಾಮಿನೇಟ್ ಮಾಡ್ತಾರ ಅಂತ.
ಪ್ರಿಮೆಚೂರ್ ಆಗಿ ಕೇಳೋದು ನಮ್ದು ತಪ್ಪಾಗುತ್ತೆ. ಈಗ ದೊಡ್ಡವ್ರು ಇದ್ದಾರೆ, ಅರ್ಹರು ಯಾರು ಇದ್ದಾರೆ ಅವ್ರಿಗೆಲ್ಲ ಕೊಡ್ಲಿ.
ಯಾಕೆ ಸರ್?
ಇಲ್ಲ, ಜಿಲ್ಲಾಧ್ಯಕ್ಷ ಪೈಪೋಟಿಲಿ ನೀವಿದ್ದೀರಾ ಅಂತ, ಜಿಲ್ಲಾಧ್ಯಕ್ಷ ಪೈಪೋಟಿ.
ಇಲ್ಲ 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 ಸರ್, ನಾವು ಅದ್ಯಾವ್ದು ಕೇಳಿಲ್ಲ ಸರ್.
ಅಲ್ಲ ಸರ್, ನಿಗಮ ಮಂಡಳಿ ತಗೊಳೋ ಸಾಮರ್ಥ್ಯ ಇಲ್ವಾ ಶ್ರೀನಿವಾಸ್ ಅವ್ರಿಗೆ ಅಂತ?
ಸಾಮರ್ಥ್ಯನ ಅದು ಗುರುತಿಸ್ಬೇಕಲ್ಲ. ಈಗ ವರಿಷ್ಠ ಏನಿದ್ದಾರೆ, ಈಗ ಅವ್ರು ನೋಡ್ತಾರೆ ಕೆಲಸ ಏನ್ ಮಾಡ್ತಾ ಇದ್ದಾನೆ ಶ್ರೀನಿವಾಸ್, ಸಂಘಟನೆ ಯಾವ ತರ ಇದೆ. ಇಲ್ಲ ಇನ್ನೊಂದ್ ಸ್ವಲ್ಪ ದಿವಸ ವೇಟಿಂಗ್ ಪೀರಿಯಡ್ ಹಾಕಿದ್ರೆ ಏನು ಮಾಡಕ್ ಆಗಲ್ವಲ್ಲ.
ಅಲ್ಲ, ಗೌರಿಶಂಕರ್ ಅವರು ಕಾಂಗ್ರೆಸ್ ಅಲ್ಲಿದ್ದಾರೆ ಗ್ರಾಮಾಂತರದಲ್ಲಿ, ಈಗ ನೀವು ಆಸ್ಪಿರೆಂಟ್ ಅಂತ ಹೇಳ್ತಾ ಇದ್ದೀರಿ, ಹೆಂಗೆ ಅಂತ?
ಈಗ ಪ್ರತಿಯೊಂದು ಲೋಕಸಭಾ ಆಗ್ಲಿ ವಿಧಾನಸಭಾ ಕ್ಷೇತ್ರಗಳಾಗ್ಲಿ ರಾಷ್ಟ್ರೀಯ ಪಕ್ಷದಲ್ಲಿ ಒಂದು ಕ್ಷೇತ್ರದಿಂದ ನಾಲ್ಕೈದು ಜನ ಪ್ರಬಲವಾಗಿರೋದು ಅದೇನು ಹೊಸತೇನಲ್ಲ, ಎಲ್ಲಾ ಪಕ್ಷದಲ್ಲಿ ಇರ್ತದೆ. ಹಂಗೆ ನಮ್ಮ ಪಕ್ಷದಲ್ಲೂ ಪೈಪೋಟಿ ಇದೆ, ಅವ್ರು ಮಾಡ್ಲಿ ನಾವು ಮಾಡ್ತೀವಿ. ನೋಡೋಣ ಮುಂದೆ AICC KPCC ನವ್ರು ಏನ್ ತೀರ್ಮಾನ ತಗೊಂತಾರೆ ನೋಡೋಣ.
ಅಲ್ಲ, ಅವ್ರ ಪಕ್ಷಕ್ಕೆ ಬಂದಿದ್ದು ಏನು ಉಪಯೋಗ ಏನಾಗುತ್ತೆ ಅವ್ರಿಗೆ ಸೇರ್ಕೊಡ್ದೇ ಇದ್ರೆ?
14ನೇ ತಾರೀಕು ಚುನಾವಣೆ ರಿಸಲ್ಟ್ ಬಂದೇ ಗೊತ್ತಾಗ್ಬೋದು ಬಹುಶಃ. ನಿಮ್ಮೆಲ್ಲರ ಮುಖಾಂತರ ನಾವು ನಮ್ಮ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವ್ರಿಗೆ, KPCC ಅಧ್ಯಕ್ಷರು ಹಾಗೂ ಉಪಮುಖ್ಯಮಂತ್ರಿಗಳು ಆಗಿರುವಂಥ ನಮ್ಮ DK Shivakumar ಸಾಹೇಬ್ರಿಗೆ, ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು ಹಾಗೂ ಗೃಹ ಸಚಿವರಾಗಿರುವಂಥ ಡಾಕ್ಟರ್ ಜಿ ಪರಮೇಶ್ವರ್ ಅವ್ರಿಗೆ, ರಾಜಣ್ಣವ್ರಿಗೆ ಮತ್ತು ಇನ್ನ ಎಲ್ಲ ಹಿರಿಯ ನಾಯಕರೇನಿದ್ದಾರೆ ಅವ್ರಿಗೆ ನಾವು ಕಾಂಗ್ರೆಸ್ ಪಕ್ಷದ ವತಿಯಿಂದ ನಾವು ಇವತ್ತು ನಿಮ್ಮ ಮುಖಾಂತರ ನಾವು ಕೇಳ್ತಾ ಇದ್ದೀವಿ. ಈಗ ಅವರು ನಮ್ಮ MC ವೇಣುಗೋಪಾಲ್ ಅವರು 2018ರಲ್ಲಿ MLC ಆಗಿದ್ರು. ಆದ್ರೆ ಪೂರ್ಣಾವಧಿನಲ್ಲಿ ಅವ್ರ ಕೈಲಿ ಇರಕ್ಕಾಗ್ಲಿಲ್ಲ. ಅದು ಅವಧಿ ಮುಗಿದಿದ್ರಿಂದ 2020ರಲ್ಲಿ ಅದು ಮುಕ್ತಾಯ ಆಗಿತ್ತು. ಆದ್ರೆ ಈ ಸತಿ ಅವ್ರಿಗೆ ಪೂರ್ಣ ಅವಧಿ ಕೊಡ್ಬೇಕು ಅನ್ನೋದು ಒಂದು. ಎರಡನೇದಾಗಿ ಅವ್ರದ್ದು ನಾವು ತುಮಕೂರು ಲೀಡರ್ಸ್ ಎಲ್ಲರಿಗೂ ಅವ್ರದ್ದೇ ಆದಂತ ಒಂದು ಯೋಗದಾನ ಇದೆ. ಅವ್ರು ಇಲ್ಲಿ ಉಸ್ತುವಾರಿ ಆಗಿದ್ರು, ಹಿಂದೆ KPCCಯ OBC ಅಧ್ಯಕ್ಷರಾಗಿದ್ರು ರಾಜ್ಯ ಮಟ್ಟದಲ್ಲಿ. ಅವಾಗೆಲ್ಲ ನಮ್ಮ ಹಿಂದುಳಿದ ವರ್ಗದವ್ರಿಗೆ ಎಲ್ಲ ನಮ್ಮಂತ ನಾಯಕರುಗಳಿಗೆ ಬಹಳ ಪ್ರೋತ್ಸಾಹ ಕೊಟ್ಟಿದ್ದಾರೆ. ಅವರ ಮಾರ್ಗದರ್ಶನದಲ್ಲಿ ನಾವು ಹಲವಾರು ನಾಯಕರು ನಾವು ತುಮಕೂರು ಜಿಲ್ಲೆನಲ್ಲಿ ಕೆಲಸಗಳನ್ನ ಮಾಡಿದ್ದೀವಿ. ಈ ಹಿಂದೆ ನಡೆದಂತ ವಿಧಾನಸಭಾ ಚುನಾವಣೆ ಇರ್ಬೋದು, ಈಗ ನಡೆದಂತ ಲೋಕಸಭಾ ಚುನಾವಣೆ ಇರ್ಬೋದು, ಅದಲ್ಲೆಲ್ಲ ಅವರ ನಮ್ಮ ತುಮಕೂರು ಜಿಲ್ಲೆಯಿಂದ ಶ್ರಮ ಪಟ್ಟು ಎಲ್ಲ ಕ್ಷೇತ್ರಗಳಲ್ಲಿ ಓಡಾಡಿ ಎಲ್ಲ ಮಾಡಿದ್ದಾರೆ. ಹಾಗಾಗಿ ಅವರು ಸುದೀರ್ಘವಾದಂತ ಕಾಂಗ್ರೆಸ್ ಪಕ್ಷಕ್ಕೆ ಸೇವೆ ಸಲ್ಲಿಸಿದ್ದಾರೆ. ಈ ಎಲ್ಲವನ್ನು ಪರಿಗಣಿಸಿ ಅವ್ರಿಗೊಂದು ಸ್ಥಾನಮಾನ ಕೊಡಬೇಕು, ಒಂದು ಅವಕಾಶ ಮಾಡಿಕೊಡ್ಬೇಕು ಅಂತೇಳಿ ನಾವಿಲ್ಲಿರೋ ಎಲ್ಲ ಮುಖಂಡರು ನಾವು ಈ ಸತಿ ಒತ್ತಾಯ ಮಾಡ್ತಾ ಇದ್ದೀವಿ.
ಅಂತ ನಿಮ್ಮ ಮುಖಾಂತರ ಅವ್ರನ್ನ ಕೇಳ್ಕೊಂತೀನಿ ಸರ್. ನಾನೊಬ್ಬ ಸವಿತಾ ಸಮಾಜ ಜನಾಂಗದವ್ ನಾನು. ಅವರು ಸವಿತಾ ಸಮಾಜ, ನಮ್ಮ ಮುಖಂಡರು ವೇಣುಗೋಪಾಲ್ ಅವರು. ಕಾಂಗ್ರೆಸ್ ಬಿಟ್ಟರೆ ಬೇರೆ ಪಾರ್ಟಿ ಯಾವ ಪಾರ್ಟಿಯಲ್ಲೂ ಸವಿತಾ ಹಿಂದೂ ಜನಾಂಗದ ಸಂಬಂಧ ಕೊಟ್ಟಿಲ್ಲ, ಕಾಂಗ್ರೆಸ್ ಒಂದೇ ಕೊಟ್ಟಿರೋದು. ಈ ಸತಿನ ಒಂದು ಅವಕಾಶ ಮಾಡಿಕೊಳ್ಳಿ ಅಂತ ನಾನು ಹೇಳ್ತಾ ಇದ್ದೀನಿ.
ನಮಸ್ಕಾರ ಲೋಕೇಶ್. ಈಗ ಇವತ್ತು ಎಲ್ಲ ಬಂದಿರುವಂತ ಸ್ನೇಹಿತರೆ ಮತ್ತು ತುಮಕೂರು ಜಿಲ್ಲೆಯ ಎಲ್ಲ ಮಾಧ್ಯಮ ಸ್ನೇಹಿತರೆ, ನಾವು ಇವತ್ತು MC Venugopal.
ಈ ಹಿಂದೆ ಚುನಾವಣೆಯಲ್ಲೆಲ್ಲ ಇನ್ಚಾರ್ಜ್ ಆಗಿದ್ದರು, ಕೆಲಸ ಮಾಡಿದ್ದಾರೆ. ಆಮೇಲೆ ಅವರ ಕಡೆಯಿಂದ ತುಂಬ ಜನ ಸಹಾಯ ಪಡ್ಕೊಂಡು ಇದು ತುಮಕೂರಲ್ಲಿ, ತುಮಕೂರು ಜಿಲ್ಲೆಯಲ್ಲಿ ಇದ್ದಾರೆ. ಅವ್ರಿಗೋಸ್ಕರ ನಾವು ಕೇಳ್ಕೊಳ್ಳೋದೇನು ಅಂದರೆ, ನಮ್ಮ ಕೆಪಿಸಿ ಅಧ್ಯಕ್ಷರ ವತಿಯಿಂದ ಮತ್ತು ಮಾನ್ಯ ಮುಖ್ಯಮಂತ್ರಿಗಳ ವತಿಯಿಂದ ಮತ್ತು ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರಿಗೆ ಕೇಳ್ಕೊಳ್ಳೋದೇನೆಂದರೆ, ವೇಣುಗೋಪಾಲ್ ಅವರಿಗೆ ಒಂದು ಅವಕಾಶ ಕೊಡಿ ಅಂತ ನಾವು ಕೇಳ್ಕೊಳ್ತೀವಿ.
ತಮ್ಮ ಹೆಸರು ಸರ್?
ಸರ್, ಸೈಯದ್ ಸದಾರ್.
ಮಾಜಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ, ಇವತ್ತು ಹಿಂದೆ ಕರ್ನಾಟಕ ನಾಟಕ ಅಕಾಡೆಮಿ ಸದಸ್ಯನಾಗಿದ್ದೆ. ಡಾಕ್ಟರ್ ಜಿ ಪರಮೇಶ್ವರ್ ಅವರನ್ನು ಗೆಲ್ಲಿಸ್ಬೇಕಾದ್ರೆ ನಾನು ಕೂಡ ಬಹಳ ಕಷ್ಟಪಟ್ಟಿದ್ದೀನಿ. ನಂತರ ಇವತ್ತು MC ವೇಣುಗೋಪಾಲ್ ಅವರಿಗೆ ಕೊಟ್ಟರೆ ಪಕ್ಷ ಸಂಘಟನೆ ಆಗ್ತದೆ ಅಂತಕ್ಕಂಥ ಮಾತು ನಾನು ಹೇಳ್ತೀನಿ. ನಂತರ ನಾನು ಸಿದ್ದರಾಮಯ್ಯನವರ ಆತ್ಮೀಯರು, ಬಹಳ ಹತ್ತಿರದಲ್ಲಿರ್ತಕ್ಕಂಥವ್ರು, ಪರಮೇಶ್ವರ್ಗೆ, DK ಶಿವಕುಮಾರ್ಗೆ, KN Rajanna classmate, ನಾವೆಲ್ಲ ಸೇರಿ ಇವತ್ತು ಎಷ್ಟೊತ್ತನಾಗಲಿ ವೇಣುಗೋಪಾಲ್ ಅವರಿಗೆ MLC ಕೊಟ್ಟು ಅವ್ರನ್ನ ಗೆಲ್ಸ್ಕೋಬೇಕು ಅಂತಕ್ಕಂಥ ಮಾತನ್ನು ಹೇಳ್ತೀನಿ. ಸಂಪೂರ್ಣ ಪ್ರಭುತ್ವ ಸಂಪನ್ನ, ಪ್ರಜಾಸತ್ತಾತ್ಮಕ, ಲೋಕತಂತ್ರಾತ್ಮಕ, ಜಾತ್ಯತೀತ ಗಣರಾಜ್ಯ ನಮ್ಮ ದೇಶ. To the people, by the people, for the people. ಪ್ರಜೆಗಳಿಂದ ಪ್ರಜೆಗಳಿಗೋಸ್ಕರ ಪ್ರಜಾ ಪ್ರಭುತ್ವ ಸರ್ಕಾರ ಇರ್ತಕ್ಕಂಥದ್ದು. ಇಂಥ ಕಾಂಗ್ರೆಸ್ ಸರ್ಕಾರ ಇವತ್ತು ಕರ್ನಾಟಕದಲ್ಲಿ ಒಂದು 20-22 ಸೀಟ್ ಬರ್ತದೆ, ನಂತರ ಕೇಂದ್ರದಲ್ಲಿ ಕೂಡ ಕಾಂಗ್ರೆಸ್ ಬರ್ತದೆ ಅಂತಕ್ಕಂಥ ಮಾತನ್ನು ಹೇಳ್ತೀನಿ. ಸಂವಿಧಾನ ಉಳಿಬೇಕು ಅಂದರೆ ಕೇಂದ್ರದಲ್ಲೂ ಕೂಡ ಕಾಂಗ್ರೆಸ್ ಬರಬೇಕು. ಅದಕ್ಕೋಸ್ಕರ ನಾವು ಇಲ್ಲಿ MC ವೇಣುಗೋಪಾಲ್ ಅವರಿಗೆ ಸಪೋರ್ಟ್ ಮಾಡೋದಕ್ಕೆ ಪರಮೇಶ್ವರ್ಗೆ ಹೇಳ್ತೀನಿ, ಸಿದ್ದರಾಮಯ್ಯನವ್ರಿಗೆ ಆತ್ಮೀಯರು, ರಾಜಣ್ಣವರು ಚೆನ್ನಾಗಿದ್ದಾರೆ ನಮಗೆ. ಇವತ್ತು ಎಷ್ಟೊತ್ತನಾಗಲಿ ವೇಣುಗೋಪಾಲ್ ಅವರಿಗೆ ಸಪೋರ್ಟ್ ಕೊಟ್ಟು ನಾವು ಅವರನ್ನು ಮುಂದುವರಿಸ್ಬೇಕು. ನಂತರ ನಮ್ಮ ಶ್ರೀನಿವಾಸ್ ಅವರು ಬೆಳಿಗ್ಗೆ ಒಂದು ಪೇಪರ್ ಸ್ಟೇಟ್ಮೆಂಟ್ ನೋಡಿದೆ.
ಇದು ವಾಟ್ಸಪ್ನಲ್ಲಿ ಇವತ್ತು ಹಿಂದುಳಿದ ವರ್ಗಗಳು ಅಲ್ಪಸಂಖ್ಯಾತರು ಅಂತ ಹೇಳಿದ್ರು. ನಾವು ಕುರುಬ ಜನಾಂಗಕ್ಕೆ ಸೇರಿದವರು. ಆದರೆ ಎಲ್ಲೋ ಒಂದು ಕಡೆ ಶ್ರೀನಿವಾಸ್ ಅವರು MLA ticket try ಮಾಡಿದ್ರು, ಆಗಲಿಲ್ಲ. ಆಗದೆ ಅಂದ್ರೂ ಕೂಡ ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ಸಹಾಯ ಮಾಡ್ತಾರೆ ಅಂತಕ್ಕಂಥ ಮಾತನ್ನು ಹೇಳ್ತೀನಿ. ನಾನು ರಾಜ್ಯೋತ್ಸವ ತಗೊಂಡಿದ್ದೀನಿ, ಸಾವಿರ ಸತಿ ಆಂಜನೇಯನ ಪಾತ್ರ ಮಾಡಿದ್ದೀನಿ. ಇರಲಿ, ಅದೆಲ್ಲ ಬೇಡ. ಒಟ್ಟಿನಲ್ಲಿ ರಾಜಕೀಯವಾಗಿ MC ವೇಣುಗೋಪಾಲ್ ಅವರನ್ನು ನಾವು MLC ಮಾಡಿಸೋದಕ್ಕೆ ಎಲ್ಲರನ್ನೂ ಒತ್ತಾಯಪಡಿಸ್ತೀವಿ.
ತುಮಕೂರು ಇನ್ಚಾರ್ಜ್ ಆಗಿ ಈ ಹಿಂದೆ ಚುನಾವಣೆಯಲ್ಲೆಲ್ಲ ಇನ್ಚಾರ್ಜ್ ಆಗಿದ್ರು, ಕೆಲಸ ಮಾಡಿದ್ದಾರೆ. ಆಮೇಲೆ ಅವ್ರ ಕಡೆಯಿಂದ ತುಂಬಾ ಜನ ಸಹಾಯ ಪಡ್ಕೊಂಡು ಇದು ತುಮಕೂರಲ್ಲಿ, ತುಮಕೂರು ಜಿಲ್ಲೆಯಲ್ಲಿ ಇದ್ದಾರೆ. ಅವ್ರಿಗೋಸ್ಕರ ನಾವು ಕೇಳ್ಕೊಳ್ಳೋದೇನೆಂದ್ರೆ ನಮ್ಮ KPC ಅಧ್ಯಕ್ಷರ ಕಡೆಯಿಂದ ಮತ್ತೆ ಮಾನ್ಯ ಮುಖ್ಯಮಂತ್ರಿಗಳ ಮತ್ತೆ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರಿಗೆ ಕೇಳ್ಕೊಳ್ಳೋದೇನೆಂದ್ರೆ ವೇಣುಗೋಪಾಲ್ ಅವ್ರಿಗೆ ಒಂದು ಅವಕಾಶ ಕೊಡಿ ಅಂತ ನಾವು ಕೇಳ್ಕೊಳ್ತೀವಿ.
ತಮ್ಮ ಹೆಸರು ಸರ್?
ಸರ್, ಸೈಯದ್ ಸಲಾ ಅಂದ್ಬಿಟ್ಟು.
ವಿಜಯ್ ಹೆಗ್ಗೇರ್ ಅಂತೇಳಿ, ನಮ್ಮದು ಗ್ರಾಮಾಂತರ. ಸೊ MC ವೇಣುಗೋಪಾಲ್ ಅವರು 2018ರಿಂದನೂ ಸಕ್ರಿಯವಾಗಿ ನಮ್ಮ ಪಕ್ಷಕ್ಕೋಸ್ಕರ ದುಡ್ದಿದ್ದಾರೆ. ಸಕ್ರಿಯವಾಗಿ ತುಮಕೂರು ಜಿಲ್ಲೆಗೆ, ಎಸ್ಪೆಷಲಿ ತುಮಕೂರು ಜಿಲ್ಲೆಗೆ ಅವ್ರ ಕೊಡುಗೆ ಅಪಾರವಾಗಿದೆ. ಸೊ ಹಾಗಾಗಿ ನಾವು ನಮ್ಮ CM ಸಾಹೇಬರು ಸಿದ್ದರಾಮಯ್ಯನವ್ರಿಗೆ, DK ಸಾಹೇಬ್ರಿಗೆ ಮತ್ತೆ ನಮ್ಮ ಉಸ್ತುವಾರಿ ಸಚಿವರು ಹಾಗೂ ನಮ್ಮೆಲ್ಲರ ಹೋಮ್ ಮಿನಿಸ್ಟರ್ ಆದಂಥ, ಗೃಹ ಸಚಿವರಾದಂಥ ಪರಮೇಶ್ವರ್ ಸಾಹೇಬ್ರನ್ನ ಕೇಳ್ಕೊಳೋದೇನು ಅಂದ್ರೆ, ಇದೊಂದ್ಸರಿ MC ವೇಣುಗೋಪಾಲ್ ಸಾಹೇಬ್ರಿಗೆ MLC ticket ಕೊಟ್ಟು ಅವ್ರು ಇನ್ನೂ ಹೆಚ್ಚಿನದಾಗಿ ಜನ ಸೇವೆ ಮಾಡ್ಬೇಕೆಂದು ಕೇಳ್ಕೊಂತ ಇದ್ದೀವಿ ಹೆಚ್ಚಿನದಾಗಿ.
ನಾವು ತುಮಕೂರು ಗ್ರಾಮಾಂತರದಿಂದ ರಘುಕುಮಾರ್ ಅಂತ ನಾನು ಅಡ್ವೊಕೇಟ್. ನಾವು ಭಾಳ ವರ್ಷಗಳಿಂದ ಕಾಂಗ್ರೆಸ್ ಕಾರ್ಯಕರ್ತನಾಗಿ ಸಕ್ರಿಯವಾಗಿ ಕೆಲಸ ಮಾಡ್ತಾ ಇದ್ದೀವಿ. ನಾವು ಈ 2018ರಿಂದ ನಾವು ಗಮನಿಸಿದಂಗೆ ನಮ್ಮ MC ವೇಣುಗೋಪಾಲ್ ಅವರು ಭಾಳ ಪಕ್ಷ ಸಂಘಟನೆಗೆ ಭಾಳ ಒತ್ತು ಕೊಟ್ಟು ಇಲ್ಲಿ ನಮ್ಮ ತುಮಕೂರು ಭಾಗದಲ್ಲಿ ಭಾಳ ಕಾಂಗ್ರೆಸ್ ಪಕ್ಷ ಬೆಳವಣಿಗೆ ಕಾರಣ ಆಗಿರೋದ್ರಿಂದ ಈ ಬಾರಿ ಅವ್ರಿಗೊಂದು ಅವಕಾಶ ಮಾಡಿಕೊಡ್ಬೇಕು ಅಂತ ನಾವು ನಮ್ಮ ಕಾರ್ಯಕರ್ತರು.